ನೇತೃತ್ವದೊಳಗೆ, ಎಲ್ಲ ರಾಜಕೀಯ ಮುಖಂಡರೊಳಗೆ, ಎಲ್ಲ ರೈತ ಸಮುದಾಯದೊಂದಿಗೆ, ಅನಂತ ಸಂಘ ಸಂಸ್ಥೆಗಳ ಎಲ್ಲ ಸಮುದಾಯದೊಂದಿಗೆ ಕಲಬುರಗಿಯಲ್ಲಿ ಬೃಹತ್ತಾಗಿರ್ತಕ್ಕಂಥ ಈ ಒಂದು ಆಂದೋಲನ.
ಮುಂಭಾಗದಲ್ಲಿ ಯಾರು ನಿಂತಿರಿ ಸ್ವಲ್ಪ ಕೆಳಗಡೆ ಬರ್ಬೇಕು. ಮಾಧ್ಯಮ ಮಿತ್ರರನ್ನು ಬಿಟ್ಟು ಎಲ್ಲರೂ
ಇಲ್ಲಿ ವೇದಿಕೆಯಲ್ಲಿ ಎದುರುಗಡೆ ಕುರ್ಚಿ ಹಾಕಿದೆ, ಅವ್ರು ಬಂದು ಕೂಡ್ಬೇಕಾಗಿ ವಿನಂತಿ. ಮೀಡಿಯಾ ಸ್ನೇಹಿತರು ಸ್ವಲ್ಪ ಸ್ವಲ್ಪ ಹಿಂದ್ಗಡೆ ಬರ್ಬೇಕಾಗಿ ವಿನಂತಿ.
ಎಲ್ಲ ಕಾರ್ಯಕರ್ತರಿಗೆ.
ನೋಡಿ, ಇತಿಹಾಸ ಅಂದ್ರೆ ಹೀಗೆ ಇರುತ್ತೆ, ಸತ್ಯ ಅಂದ್ರೆ ಹೀಗೆ ಇರುತ್ತೆ. ರಾಮ ಮಂದಿರದ ತೀರ್ಪನ್ನ ಕೊಡಬೇಕಾದ್ರೆ ನ್ಯಾಯಾಲಯದಲ್ಲಿ ಜಡ್ಜು ತೀರ್ಪನ್ನ ಬರಿತಾ ಇದ್ರು. ಮೂರು ದಿನಗಳ ಕಾಲ ನ್ಯಾಯಾಧೀಶರು ತೀರ್ಪು ಬರಿತಾ ಇರಬೇಕಾದ್ರೆ ಮೂರೂ ದಿನಗಳ ಕಾಲ ಶ್ರೀರಾಮನ ಬಂಟ ಹನುಮಂತ ಕೋರ್ಟ್ ಕಿಟಕಿಯಲ್ಲಿ ಬಂದು ಕೂತ್ಕೊಂಡಿದ್ನಂತೆ. ಆಗ ಆಶ್ಚರ್ಯ ಆಯ್ತು ನ್ಯಾಯಾಧೀಶರಿಗೆ. ವಿಚಾರ ಮಾಡ್ತಾರೆ, ಓ ಸತ್ಯ ಇದೆ ಇದರಲ್ಲಿ ಅಂತ ಹೇಳಿ ರಾಮ ಮಂದಿರದ ಪರ ತೀರ್ಪು ಕೊಟ್ರಲ್ಲ, ಅದೇ ಮಾದರಿಯಲ್ಲಿ ಇವತ್ತು ನಮ್ಮ ಹೋರಾಟಕ್ಕೆ ಶ್ರೀರಾಮಚಂದ್ರನ ಬಂಟ ಹನುಮಂತನ ಆಶೀರ್ವಾದ ಆಗಿದೆ. ಅದು ಯಾರು ಪೋಸ್ಟರ್ ಹಿಂಗ್ ಕೂತ್ಕೊಂಡಿದ್ರಲ್ಲ ಅಲ್ಲೇ ಹೋಗಿದ್ದಾನೆ ಹನುಮಂತ. ಯಾವ ದುಷ್ಟ ಶಕ್ತಿಯು ಕೂಡ ನಮ್ಮನ್ನ ತಡೆಯೋಕ್ಕಾಗಲ್ಲ. ನಿಶ್ಚಿತವಾಗಿ ರೈತರಿಗೆ ಜಯ ಸಿಗುತ್ತೆ. ಇವತ್ತಿನ ಹೋರಾಟ ಇವತ್ತು ಮಾತ್ರ ಸೀಮಿತ ಅಲ್ಲ. ಈ ಹೋರಾಟ ಮೂರು ದಿನಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ಕೊನೆಯ ದಿನ ಇಲ್ಲಿಯ ಜಿಲ್ಲಾಧಿಕಾರಿಗಳನ್ನ ವೇದಿಕೆಗೆ ಕರೆಸಿ ವಕ್ಫ್ ಬೋರ್ಡ್ ಕುತಂತ್ರದ ಬಗ್ಗೆ ಮಾಹಿತಿಯನ್ನ ನೀಡಿ ವಕ್ಫ್ ಬೋರ್ಡ್ ಅನ್ನ ರದ್ದು ಮಾಡಬೇಕು ಅಂತ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಮನವಿ ಕೊಡೋದಿದೆ. ಹೀಗಾಗಿ ಪ್ರತಿನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬಂದು ಈ ಮೂರು ದಿನಗಳ ಧರಣಿ ಸತ್ಯಾಗ್ರಹವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.